ಇದು ಇವಾಗ ತಿನ್ನಕ್ಕಾಗಲ್ಲ ಇದನ್ನ.
ನೋಡು, ನಾನು ತಿಂತೀನಿ. ಒಂದೊಂದೇ ಪೀಸ್ ಕೊಡಪ್ಪ. ಓ, ಇಡ್ಲಿ ಬೇರೆ ಇದೆಯಾ?
ಇಡ್ಲಿ, ದೋಸೆ,
ವಾವ್, ಅದು ಮಟನ್ ಚಾಪ್ಸಾ?
Mutton kurma.
Mutton kurma. Mutton kurma ಬೇರೆ ತಿನ್ಬೇಕು ಬೆಳಗ್ಗೆನೆ. ಫಸ್ಟ್ ಟೈಮ್ ನಾನು ಮಟನ್ ಕುರ್ಮಾನು ತಿಂತಾ ಇರೋದು.
ಇದು ಒಂದೇ ಪೀಸು ಸಾಕು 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 ಸಾಕು.
ಬಿಸಿ ಬಿಸಿ ಬೇರೆ.
ಕೈ ಹಿಂಗೆ ಇಡ್ತಿಲ್ಲ, ಕೈ ಹಿಂಗೆ.
ಸಾಕು ಸಾಕು. ಗ್ರೇವಿ ಹಾಕು.
ಶಶಾಂಕ.
ಹಾಂ, thank you.
Shashanka, ನಂಗೆ ಇದು ತಿನ್ನಕ್ಕಾಗಲ್ಲ.
ಆಹಾ. ಹ್ಞೂ,
ಚೆನ್ನಾಗಿದೆ ಕುರ್ಮಾ.
ಸಖತ್ತಾಗೈತೆ.
ಇಡ್ಲಿ, ಓಹೋ.
ಎಲ್ಲಿ ಇಡ್ಲಿ? ಅಲ್ಲ, ಇಡ್ಲಿ ಎಲ್ಲಿ ಇಡ್ಲಿ ಅಂತ ಕೇಳಿದೆ.
ತಟ್ಟೆ ಇಡ್ಲಿ. ಏಯ್, ವಾವ್.
ಸೂಕ್ಷ್ಮವಾಗಿ ಹ್ಯಾಂಡಲ್ ವಿತ್ ಕೇರ್.
ಸಿಕ್ಕಾಪಟ್ಟೆ ಸಾಫ್ಟ್ ಇಡ್ಲಿ ಇದು.
Idli with mutton kurma. ಆಹಾ.
ಆಕ್ಚುಲಿ ಇದು ಇಡ್ಲಿ ಅಲ್ಲ, ಬೆಣ್ಣೆ. ಬಾಯಿಗಿಡ್ತದಂಗೆ ಕರಗಿ ಹೋಗ್ತಾ ಇದೆ.
ಆಹಾ. ಯಾಕೆ ನಮ್ಮ ಮಯೂರ ಬಿರಿಯಾನಿಯವರು ಇದನ್ನು ಮೊದಲೇ ಸ್ಟಾರ್ಟ್ ಮಾಡಲಿಲ್ಲ ಬೆಳಗ್ಗೆ ಬೆಳಗ್ಗೆನೆ?
ಚೆನ್ನಾಗಿದೆ. ನನಗೆ ಇದೆಲ್ಲ ಅಭ್ಯಾಸ ಆಗೋಗ್ಬಿಡುತ್ತು. ನಾನೆಲ್ಲಿ
ಅಭ್ಯಾಸ ಮಾಡ್ಕೊ ಬರ್ತಾರೋ. ನಮ್ಮದೇ ಮಯೂರ ಬಿರಿಯಾನಿ.
Mutton chops.
ಸಾಕು ಸಾಕು.
ಇದು ಮಟನ್ ಚಾಪ್ಸಾ?
ಹ್ಞೂ, ಮಟನ್ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ. ಉಪ್ಪು ಖಾರ ಎಷ್ಟು ಚೆನ್ನಾಗಿ ಹಿಡಿದಿದೆ.
Chicken kurma.
ಒಂದು ಪೀಸ್ ಹಾಕ್ಕೊಂಡು. ಹ್ಞೂ, ಸಾಕು.
ಗ್ರೇವಿ ಹಾಕಿ ಒಂಚೂರು. ಎಸ್.
ಡೆಫಿನೆಟಾಗಿ ನೀವೆಲ್ಲ ಬಂದು ಟೇಸ್ಟ್ ಮಾಡಲೇಬೇಕು, ತಿನ್ನಲೇಬೇಕು. ಪ್ರತಿಯೊಂದು ಐಟಮು ಸಖತ್ತಾಗಿದೆ.
Because mutton.